ಶಿವನೇ ಪರಮಾತ್ಮ, ಸುಸ್ತಾಗೋತು ಹೊಲಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ. ಏನ್ ಬಿಸಿಲು ಅಂದ್ರು ಬಿಸಿಲು, ನೆತ್ತಿಗೆ ಬಡಿತಾ ಇತ್ತು. ಅಲ್ಲಿಂದ ಇಲ್ಲಿ ನಡ್ಕೊಂಬರೋ ಅಷ್ಟೊತ್ತಿಗೆ ಸುಸ್ತಾಗೋತು.
ಹ್ಞೂ ಕಣಜ್ಜಿ, ಹೂ ಕಿತ್ಕೊಂಡು ಅಲ್ಲಿಂದ ಇಲ್ಲಿ ನಡ್ಕೊಂಡ್ ಬರೋ ಅಷ್ಟೊತ್ತಿಗೆ ಸುಸ್ತಾಗೋಗ್ಬಿಡ್ತು. ನನಗಂತೂ ಸಾಕ್ ಸಾಕೋಗ್ಬಿಡ್ತು, ಕಾಲೆಲ್ಲ ನೋಯ್ತದವೆ.
ನಿಮ್ಮಂತೆ ಕಿರಪ್ಪ ಅಂದ್ರೆ ಬೋರ್ತಿನಜ್ಜಿ ಅಂದೆ, ಮತ್ತೆ ಅದಕ್ಕೆ ಕರ್ಕೊಂಡು ಹೋದೆ.
ಅದೇ ನಾನ್ ನಿನ್ ಜೊತೆ ಬಂದದ್ಕೆಯ ಆ ರಾಧಜ್ಜಿ ದಿನ ಹೂ ಹರಿಯೋದ್ ಗೊತ್ತಾಗಿದ್ದು. ಇಲ್ಲ ಅಂದ್ರೆ ಗೊತ್ತಾಗ್ತಿತ್ತ ನಿನಗೆ?
ಅದೇನೋ ಸರಿನೇ ಬಿಡು. ನೀ ಬಂದದ್ಕೆ ಗೊತ್ತಾತು, ಇಲ್ಲ ಅಂದ್ರೆ ನಂಗೆ ಗೊತ್ತಾಗ್ತಾನೆ ಇರಲಿಲ್ಲ. ಏ ಅಮ್ಮಯ್ಯ, ಅಮ್ಮಯ್ಯ, ಒಂದಿಟ್ಟು ಕುಡಿಯಕ್ಕೆ ನೀರು ತಗೊಂಬಾರೆ.
ಅತ್ತೆ ತಗ ನೀರು.
ಒಂದಾಗೇನಪ್ಪ ಬಿಸಿಲಿಗೂ ಅದಕ್ಕೂ ದೊಗೆ ಹಂಗೆ ಕಿತ್ಕೊಂಬರ್ತೈತಿ.
ಅದೇ ನನ್ಗೂ ಕೊಡಜ್ಜಿ.
ಹ್ಞೂ ತಗೊಳ್ಳ ಪಾಪ.
ಇದೇನತ್ತೆ ಇಷ್ಟೊಂದು ಹೂ ಕಿತ್ಕೊಂಬಂದೀಯಾ?
ಹ್ಞೂ ಕಣೆ ಅಮ್ಮಯ್ಯ, ಯೋಸೊಂದು ಹೂವು ಅಳ್ಬಿಟ್ಟಿದ್ವಿ ಇವತ್ತು. ಸುಮ್ಮನೆ ಎಲ್ಲ ಉದ್ರೊಕ್ಕವೆ. ಕಟ್ಟೆತೆಗೆ ನೀನಾರ ಮುಟ್ಕಂತೀಯ ಕಟ್ ಕೊಟ್ರಿ ಅಂತಂದು ತಗೊಂಬಂದು ಕಿತ್ಕೊಂಬಂದೆ. ಅವು ಇವು ಸಿಕ್ಕುವವ. ಅದಕ್ಕೆ ಅರ್ಧ ಹೂ ನೀ ಕಟ್ಕೊಂಡ್ ಮುಟ್ಕೆ, ಇನ್ನು ಉಳ್ದವನ ಕೊಟ್ಬಿಟ್ಟು ಇಲ್ಲೇ ಊರಾಗ ಯಾರ್ಯಾರ ಮಾರಿದ್ರ ಕತೆ ಅಂತಂದು ಎಲ್ಲ ಬಿಡಿಸ್ಕೊಂಬಂದು ಅಳ್ಳಿರೋನ.
ಹೌದೇನು ಪಾಡತ್ ಬಿಡು. ಸುಮ್ನೆ ಅಳ್ಳಿರೋವೆಲ್ಲ ನೆಲಕ್ ಬಿದ್ದು ಹಾಳಾಗ್ ಹೋಗುದ್ವು. ಹೆಂಗಾತಗೆ ಕಿತ್ಕೊಂಬಂದ್ ಒಳ್ಳೇದಾತು. ಎಲ್ಲ ಕಟ್ಕೊಡ್ತೀನಿ. ಎಲ್ಲ ಇಲ್ಲಿ ಯಾರ್ಯಾರ ಮಾರಿದ್ರ ಆಕತ್ ಬಿಡು.
ಏ ನಿನ್ಗೊಂದ್ ದಿವ್ಸ ಮುಟ್ಕನಕ್ ಇಟ್ಕೊಂಡು ಕೊಡು, ಆಮೇಲೆ ಹೋಗಿ ಮಾರ್ಕೊಂಬರ್ತೀನಿ. ಸುಮ್ಮನೆ ಬತ್ತು ಹೋದ್ರೆ ಚೆನ್ನಾಗಿರಲ್ಲ. ಬತ್ತು ಹೋದ್ಮೇಲೆ ಯಾರು ತಗೊಳೋದೇ ಇಲ್ಲ ಆಮೇಲೆ. ಆಮೇಲೆ ಉಂಡ್ಬಿಟ್ಟು ಕಟ್ಕೊಡು. ಆಮೇಲೆ ಹೋಗಿ ಮಾರ್ಕೊಂಬರ್ತೀನಿ ಇಲ್ಲೇ.
ಹ್ಞೂ ಸರಿ ತಗ, ಹಂಗೆ ಮಾಡ್ತೀನಿ. ಅಮ್ಮಯ್ಯ ಇವತ್ತು ಏನಾತ್ ಗೊತ್ತಾ ಹೊಲ್ದಾಗೆ? ಏನಾತ್ಲ ಪಾಪ? ಅಮ್ಮಯ್ಯ ಇವತ್ತು ಅಜ್ಜಿ ನಾನು ಹೊಲ್ದಾಗ ಹೋಗಿ ಹೂ ಹರಿತಿರ್ಬೇಕಾದ್ರೆ ಅದೇ ಅಮ್ಮಯ್ಯ, ಆ ರಾಧಜ್ಜಿ ಐತಲ್ಲ, ಆ ಅಜ್ಜಿ ಕೊದ್ದು ಹೂ ಕೀಳ್ತತ್ ಕಣಮ್ಮ. ಆಮೇಲೆ ನನಗೇನೋ ಸರ ಸರ ಸೌಂಡ್ ಆತು ಅಂತ ಅಜ್ಜಿಗೆ ಹೇಳಿದ್ನ. ಆಮೇಲೆ ಅಜ್ಜಿ ಹೋಗಿ ಆ ಅಜ್ಜಿಗೆ ಸರ್ರೆ ದಬಾಯಿಸ್ತು.
ಹೌದಾ? ಆ ಅಜ್ಜಿ ಹೊಲಕ್ ನುಗ್ಗಿ ಹೂ ಕಳ್ತನ ಮಾಡ್ತಿದ್ವೆ?
ಹ್ಞೂ ಕಣಮ್ಮ, ಬೇಕಾದ್ರೆ ಅಜ್ಜಿನ್ ಕೇಳು.
ಹೌದನ್ನತೆ? ಹ್ಞೂ ಕಣೆ ಅಮ್ಮಯ್ಯ, ಹೊಲ್ದಾಗೆ ಹೂ ಕಿತ್ಕೊಂತಿದ್ಲು. ನಾನು ಯೋಚದಿಂದ ನಡೆಸ್ತಾ ಇದ್ವಿ ಹಿಂಗ ಹೂ ಕೀಳದ ಅಂತ ಅಂದದ್ಕೆಯ ಆಕೇನು ಒಪ್ಕೊಂತಾಳೆ. ಏ ನಾನ್ ಸುಮ್ಮನೆ ಹಿಂಗೆ ಹೊಲ್ದ ಹತ್ರ ಬಂದಿದ್ದೆ, ಹೂವಿನ ವಾಸನೆಗೆ ಹಿಂಗೆ ಬಂದೆ ಒಂದೆರಡು ಕೈಯ ಕಿತ್ಕೊಂಡ ನನ್ನ ಪೂಜೆಗೆ ಅಂತೇಳಿ, ನಾನೇ ನಿನ್ನ ಹೊಲ್ದಾಗ ಹೂ ಕೀಳಕ್ ಬಂದಿಲ್ಲ ಅಂತೇಳಿ ವಾದಿ ಮಾಡಿದ್ಲು.
ಆಮೇಲೆ ಆಮೇಲೆ ಅಮ್ಮ ಅವ್ರ ಮೊಮ್ಮಗಳು ದಿನಾಲು ಸ್ಕೂಲಿಗೆ ಹೂ ಮುಟ್ಕೊಂಡ್ ಬರ್ತಿದ್ಲು. ನಮ್ದು ಹೊಲ್ದ ಮಲ್ಲಿಗೆ ಹೂವಿನ ವಾಸನೆ ಹಂಗಿತ್ತಲ್ಲ, ಹಂಗೆ ಇತ್ತು. ನನಗೆ ಇದ್ರ ಬಗ್ಗೆ ಗೊತ್ತೇ ಇರ್ಲಿಲ್ಲ. ಯಾವಾಗ ಇವ್ರ ಅಜ್ಜಿ ಹೂ ಕೀಳಕ್ ಹೊಲ್ದತ್ರ ಕಾಣಿಸ್ತ ಕಣ್ಣಿಗೆ, ನನಗೆ ಅವಾಗ ಹೊಳಿತು, ಓ ಇವ್ ಅಜ್ಜಿನೇ ಹೂ ಕಿತ್ಕೊಂಡು ಹೋಗಿ ಅವ್ರ ಮೊಮ್ಮಗಳಿಗೆ ಕಟ್ಟಿ ಕೊಡ್ತೈತಿ, ಅದಕ್ಕೆ ಅವಳು ದಿನಾ ಮುಟ್ಕೊಂಡ್ ಬರ್ತಾಳೆ ಅಂತಂದು. ಅದನ್ನ ಅಜ್ಜಿಗೆ ಹೇಳಿದ್ನ, ಅಜ್ಜಿ ಸರ್ ಕೇಳಿ ದಬಾಯಿಸ್ತವ ಅಜ್ಜಿನ.
ಹೌದೇನತ್ತೆ? ಹ್ಞೂ ಕಣೆ, ದಿನ ಕಿತ್ಕೊಂಡು ಹೋಗಿ ಕೊಟ್ಬಿಟ್ಟು ಆಕಿ ಮೊಮ್ಮಗಳಿಗೆ ಮೂಡ್ಸ್ ಕಳ್ಸೋಳ ಸ್ಕೂಲಿಗೆ. ಅದನ್ನ ಆಕಿನೇ ಕೊನೆ ಒಪ್ಕೆ ಅಂದ್ಲು. ಹ್ಞೂ ಕಣೆ, ಕಿತ್ಕೊಂಡು ಹೋಗ್ತಿದ್ದಿ ಏನ್ ಮಾಡ್ತೀಯ ಅಂತಂದು. ಹ್ಞೂ.
ಹಂಗಂದ್ಲೆ ಆಕಿ ಮುದುಕಿ, ಸುಮ್ನೆ ಬಿಟ್ಟೆ ಆಕಿನ ಮತ್ತೆ? ದಿನ ಹೊಲಕ್ ನುಗ್ಗಿ ಹಿಂಗೆ ಹೂ ಕತ್ಕೊಂಡ್ ಹೋಗೋಳು. ಕಂಡರ ಹೊಲ್ದಾಗ ನುಗ್ಗಿ ಯೋನಂದರು ಯೋನ್ ಬಿಟ್ಟರು, ಅದ್ ಹೆಂಗಾರ ಮುಡಿಸ್ತದಳ ಕೊಟ್ಟಿ ಮೊಮ್ಮಗಳಿಗೆ.
ಹ್ಞೂ ಕಣೆ, ನಾನು ವಾದಿ ಮಾಡಿದೆ. ಹ್ಞೂ, ಆಕಿ ಒಂದು ಬೊಕ್ತಾಳೆ, ನನಗೆ ತಿರುಗ್ಸಿ ಮಾತಾಡ್ತಾಳೆ. ಆಕಿ ಮಾಡಿದ ತಪ್ಪು ಆಕಿ ಅರುವಂಗುಲ್ಲ. ಅಯ್ಯೋ, ಇವನ್ ಬಡ್ಕಂತಿ ಬಿಡತ್ತಾಗಿ. ಸಾಕಾಗತ್ತಾಗೆ. ಹೋದ್ರು ಹೋತಾಗತ್ತೆ, ಇನ್ನತ್ತ ಇತ್ತು ಯಾವತ್ತು ಬರ್ಬೇಡ ಈ ಕಡೆಗೆ ಅಂತೇಳಿ ಬೈದ್ ಕಳ್ಸಿದತ್ತಾಗಿ.
ಆಕಿ ಸುಮ್ನೆ ಯಾಕೆ ಬಿಡಕ್ ಹೋದಿ? ಸರ್ಯಾಗಿ ದಬಾಯಿಸಿ ಊರಾಗ ಎಳ್ಕೊಂಬಂದು ಮರ್ಯಾದೆ ತೆಗಿಬೇಕಾಗಿತ್ತ. ಅವಾಗ ಗೊತ್ತಾಕತ್ತಕ್ಕಿ.
ಯಾ, ಹೋಗ್ಲಿ ಬಿಡ ಅತ್ತಗೆ. ಗನ್ವಾದ ಹೂವಿನ ಕಾಲಾಗೆ ಏನ್ ಅಕ್ಕಿನ ಊರಾಗ ಎಳ್ಕೊಂಬಂದು ಮರ್ಯಾದೆ ತೆಗಿಯಕ್ ಹೋಗೋಣ? ಇವೆಲ್ಲ ಇದ್ದವೆ ಊರಾಗೆ ಒಂದು ಅತ್ತಾಗ ಸುಮ್ನೆ ಆದೆ ಕಣೆ ಅಮ್ಮಯ್ಯ.
ವಾ, ಅಂತಾರ್ ನಂಗೆ ಸುಮ್ ಬಿಟ್ಬಿಟ್ರೆ ಇವತ್ತು ಹೂ ಕದ್ದರೆ ನಾಳೆ ಇನ್ನೇನೋ ಕದೀತಾರೆ ಹೊಲಕ್ ನುಗ್ಗಿ. ಅಂತಾರ್ನ ಸುಮ್ ಬಿಡಬಾರ್ದು. ಹಿಂಗೆ ಊರ ಕರ್ಕೊಂಬಂದ್ ಮರ್ಯಾದೆ ತೆಗ್ದಾಗ ಗೊತ್ತಾಗತ್ತೆ, ಇನ್ನೊಂದ್ಸಲಿ ಇಂಥ ಕೆಲಸ ಮಾಡಬಾರ್ದು ಅಂತೇಳಿ.
ಏ, ಹೋಗ್ಲಿ ಬಿಡ ಅತ್ತಗೆ. ಇನ್ನೊಂದ್ ಕಿತ್ತಾಕಿ ನಮ್ಮ ಹೊಲ್ದ ಹತ್ರ ಬರೋದಿಲ್ಲ. ಹಂಗ್ ದಬಾಯಿಸಿ ಬಂದಿನ ಅಕ್ಕಿ.
ನಾನ್ ಇರ್ಬೇಕಾಗಿತ್ತು ಅಕ್ಕಿಗೆ. ಸರ್ಯಾಗ ಆಕಿ ಜನ್ಮ ಜಾಲಾಡ್ಬಿಡ್ತಿದ್ದೆ. ಮತ್ತೆ ಕದ್ದುದಲ್ದನೆ ಮತ್ತೆ ನಿನ್ಗೆ ತಿರ್ಗ್ಸ್ ಮಾತಾಡಿದ್ಲೇನ ಆಕಿ? ಸಿಗ್ಲಿ ತಡಿ. ಕಣ್ಣಿಗೆಲ್ಲಾರ ಕಾಣಿಸ್ತಾಳಲ್ಲ, ಅವಾಗ ಐತಕ್ಕಿಗೆ.
ಏ, ಹೋಗ್ಲಿ ಬಿಡ ಅತ್ತಗೆ. ನಾನು ಹೋತ್ರ ಓಟ್ ಬೈದಿದ್ದೀನಿ, ಮತ್ ನೀನ್ ಯಾಕೆ ಕಣ್ಣಿ ಕಂಡ ತಕ್ಷಣ ಮತ್ತೆ ಅದನ್ನೇ ತೆಗೆದು ಬೈಯೋಕೋಕೆ? ಏ, ಹೋಗ್ಲಿ ಬಿಡ ಅತ್ತಗೆ.
ವಾ, ಅದಕ್ಕೆ ಅಕ್ಕಿ ಸೊಸೆ ಅವತ್ತು ನೀರ್ ತರಕ್ ಹೋಗಿದ್ನಲ್ಲ, ಅವತ್ತಲ್ಲಿ ತಲೆ ತುಂಬಾ ಹೂ ಮುಟ್ಕೊಂಡೋದ್ಲು ಮಲ್ಗೆ ಹೂವ. ಈಕಿ ಇವತ್ತೆಲ್ಲೂ ಮಲ್ಗೆ ಹೂವೆ ಮಾರಕ್ ಬಂದಿಲ್ಲ, ಎಲ್ಲಿಂದ ಈಕಿ ತಗೊಂಡ್ ಮುಟ್ಕೊಂಡ್ಲಪ್ಪ ಅಂತ ಅನಿಸ್ತಾವತ್ ನನಗೆ. ಇವಾಗ ಗೊತ್ತಾಗ್ತೈತ್ ನೋಡು. ಮುದುಕಿ ಚೆನ್ನಾಗಿ ಮಾರ್ಗಟ್ಲೆ ಹರ್ಕೊಂಬಂದು ಕೊಟ್ಟಾಳೆ. ಸೊಸೆನು ಮೊಮ್ಮಗಳು ಮುಟ್ಕೊಂಡಾರೆ. ಈಗ ಗೊತ್ತಾಗ್ತೈತ್ ನೋಡು ಆ ಮುದುಕಿ ಬಂಡವಾಳ. ಹ್ಞೂ ಕಣಮ್ಮ, ಆ ಅಜ್ಜಿಯ ಮೊಮ್ಮಗಳು ಸ್ಕೂಲಿಗೆ ದಿನಾ ಮುಟ್ಕೊಂಬರೋಳು. ಸ್ಕೂಲ್ ಎಲ್ಲ ಗಮ್ ಅಂತಿತ್ತು ವಾಸನೆ. ಇವಳು ದಿನಾ ಹೂ ಮುಟ್ಕೊಂಡ್ ಬರ್ತಾಳೆ, ದಿನಾ ಗಮ್ ಅಂತತೆ ಸ್ಕೂಲು ಅಂತ ನನಗೆ ಗೊತ್ತೇ ಆಗಿರ್ಲಿಲ್ಲ ಅವಳು ನಮ್ಮ ಹೊಲ್ದಾಗ ಹೂವ ಮುಟ್ಕೊಂಡ್ ಬರ್ತದಾಳೆ ಅಂತಂದು. ಇವತ್ತು ಅವ್ರ ಅಜ್ಜಿ ನೋಡಿದ್ಮೇಲೆ ಗೊತ್ತಾಗಿದ್ದು.
ಅದ್ ಹೆಂಗಾದ್ರೂ ಕಂಡರ ಹೊಲ್ದಾಗೆ ಹೂ ಕದ್ಬಿಟ್ಟು ಮುಟ್ಕನಕ್ ಮನ್ಸ್ ಬರ್ತದಪ್ಪ ಅವ್ರಿಗೆ.
ಏ, ಆಕಿ ಸೊಸಿಗೂ ಏನು ಆಕಿ ಮೊಮ್ಮಗಳಿಗೆ ಏನು ಗೊತ್ತೇನೆ? ಈಕಿ ಹಿಂಗ್ ಕತ್ಕೊಂಬಂದು ಹೂ ಕಟ್ಕೊಟ್ಟಾಳೆ ಅಂತಂದು, ಎಲ್ಲ ಹಿಂಗೆ ಮನೆ ಹಿತ್ಲಾಗ ಹಿತ್ಲಾಗ ಗಿಡದಾಗ ಕಿತ್ಕೊಂಬಂದಾಳೇನ ಅಂತ ಅನ್ಕೊಂಡಿರ್ತಾರೆ. ಈಕಿ ಹಿಂಗೆ ಹೊಲ್ದೊಳಗೆ ನುಗ್ಗಿ ಕಿತ್ತೋಗಿ ಕಿತ್ಕೊಂಡು ಹೋಗಿ ಹಿಂಗೆ ಕಟ್ಕೊಟ್ಟಾಳೆ ಅಂತ ಅವ್ರಿಗೆ ಹೆಂಗ್ ಗೊತ್ತಿರ್ತೈತಿ? ಹೋಗ್ಲಿ ಬಿಡತ್ತಾಗಿ.
ಹೋಗ್ಲಿ ಬಿಡೋದಲ್ಲ ವಜ್ಜಿನ. ಇನ್ನೊಂದ್ ಕಿತ ಎಲ್ಲಾರ ಕಣ್ಣಿಗೆ ಕೈಗೆ ಸಿಗ್ಲಿ. ಅವಾಗೈತ ವಜ್ಜಿಗೆ. ನಾವೇ ಮನೆಯವ್ರ ಕಿತ್ಕೊಂಬಂದ್ ಮುಟ್ಕೊಂಡುಲ್ಲ. ಈಕಿ ದಿನ ಹೊಲಕ್ ಹೋಗಿ ಮಾರ್ಗಟ್ಲೆ ಹೂ ಕಿತ್ಕೊಂಡು ಸೊಸಿಗೂ ಮೊಮ್ಮಗಳಿಗೂ ಕಟ್ ಕೊಟ್ಟಳಂತೆ ಮುಟ್ಕೊಳಕ್ಕೆ. ಹೆಂಗಿದ್ದಾಳ್ ನೋಡು.
ಏ, ಈಗ ಹೋಗ್ಲಿ ಸಾಕಣೆ. ಹೊಟ್ಟೆ ತುಂಬ ಹಸಿತೈತಿ, ಬಿಸ್ಲಾಗ ನಡ್ಕೊಂಬಂದು ಸುಸ್ತಾದಂಗ ಆಗೈತಿ. ಏನಾರ ಒಂದ್ ಈಟ್ ಉಣ್ತೀನಿ, ಏನಾರ ಉಣ್ಣಕ್ಕಿಕ್ ನಡಿ.
ಅಮ್ಮಯ್ಯ, ನನಗೂ ತುಂಬಾ ಹೊಟ್ಟೆ ಹಸಿತೈತೆ, ಬಿಸಿಲು ನಡ್ಕೊಂಬಂದು. ನನಗೂ ಉಣ್ಣಕ್ಕಿಡಮ್ಮಯ್ಯ.
ಫಸ್ಟ್ ಹೋಗಿ ಹೊಲದಿಂದ ನಡ್ಕೊಂಬಂದಿಯ, ಹೋಗು ಕೈ ಕಾಲು ತಕೊಂಬ. ಕೈ ಕಾಲು ಮಕ್ಕ ತಕೊಂಬ, ಇಡ್ತೀನಿ.
ಏ, ಹೊಟ್ಟೆ ಹಸಿತ ಹಂಗೆ ಕೊಡಮ್ಮ. ಮತ್ತೇನ್ ಕೈ ಕಾಲು ಮುಖ ತಕೊಂಬರೋದು, ಇಲ್ಲೇ ಒಂದಿಟ್ ಕೈ ತಕೊಂತೀನಿ.
ಲೇ ಪಾಪ, ಹೊಲದಿಂದ ಬಂದ್ಬಿಟ್ಟು ಹಂಗೆ ಕೈ ಕಾಲು ತೊಳ್ಕಲ್ದಲೆಯ, ಹಂಗ ಉಣ್ಬಾರ್ದು ಕಣ್ಲ. ಹೋಗು ತಕೊಂಬರೋಗು.
ಅಮ್ಮ ಕೊಡಮ್ಮ, ಹೊಟ್ಟೆ ಹಸ್ತ, ಮತ್ತೆ ಹೋಗಿ ಕೈ ಕಾಲು ತಕೊಂಬರೋಟತ್ತಿಗೆ ಇನ್ನೂ ಹೊಟ್ಟೆ ಹಸಿವು ಜೋರಾಕತಿ. ಫಸ್ಟ್ ಕೊಡು, ಉಂಡ್ಬಿಟ್ಟು ಆಮೇಲೆ ಮಗ ತಕೊಂಬರ್ತೀನಿ.
ಲೇ ಪಾಪ, ಹೇಳ್ದಟ್ ಕೇಳು. ಹಂಗೆ ಅಡವಿಯಿಂದ ಬಂದಾಗ ಕೈ ಕಾಲು ತೊಳೆದಲೆಯ ಮಕ ತೊಳೆದಲೆ ಹಂಗೆಲ್ಲ ಉಣ್ಬಾರ್ದು ಕಣಪ್ಪ. ಹೋಗ್ ಹೋಗು. ಅಲ್ಲಿ ಇಲ್ಲಿ ನಡ್ಕೊಂಡ್ ಬಂದಿರ್ತೀವಿ. ಕಾಲ್ ಧೂಳು ಅದು ಇದು ಆಕತಿ. ಸುಮ್ಮನೆ ಯಾಕೆ? ಹೋಗ್ ಹೋಗ್ ತೊಳ್ಕೊಂಬರೋಗು. ದೊಡ್ಡವ್ರು ಹೇಳೋದು ನಿನ್ ಒಳ್ಳೇದಕ್ಕೆ ಹೇಳ್ತಾರೆ, ಹೋಗ್ಲಾ.
ಉಂಡ್ ತೊಳ್ಕಂದ್ರೆ ಏನಾಕತ್ತಜ್ಜಿ? ನಾನೇನ್ ಕಾಲಾಗ ಉಣ್ತೀನಿ? ಕೈ ತೊಳ್ಕಂದ್ರೆ ಸಾಕಲ್ವೇ?
ಏಯ್, ಹೇಳ್ದಟ್ ಕೇಳ, ಉಂಡ್ ತೊಕ್ಕಂತಾನಂತೆ ಉಂಡು, ಹೋಗ ತೊಳ್ಕೊಂಬ.
ಈ ಅಮ್ಮಯ್ಯ, ಈ ಅಜ್ಜಿ ಅಂತ್ರು ಒಂದೊಂದ್ಸಲಿ ಯಾಕಂಗ ಆಡ್ತಾರಪ್ಪ? ಒಂದೊಂದ್ಸಲಿ ಚೆನ್ನಾಗಿರ್ತಾರೆ, ಒಂದೊಂದ್ಸಲಿ ಹುಚ್ಚಾಡ್ದಂಗ ಆಡ್ತಾರೆ.
ಏನ್ಲಾ ಅಂದೆ?
ಏನೂ ಇಲ್ಲ. ಅಡವಿಯಿಂದ ಬಂದ ತಕ್ಷಣ ಕಾಲ್ ತೊಳ್ಕಂಡೆ ಉಣ್ಬೇಕೇನ? ಹಂಗೆ ಉಂಡ್ರಿ ಏನಾಕತ್ತ? ಅಡವಿಗೆ ಹೋದರೆಲ್ಲ ಮತ್ತ ಅಲ್ಲೇ ಉಣ್ಣಲ್ವೇ? ಅವ್ರೇನ್ ಮೈ ತಕೊಂಡೆ ಉಣ್ತಾರೆ? ನೀವು ಉಣ್ಣ ಕೊಡಕ್ಕೆ ಹಂಗ ಆಡ್ತೀರ ಹೊಟ್ಟಸ್ರುವ?
ಲೋ ಪಾಪ, ಅಡವಿಗೆ ಹೋಗಿ ಬದುಕ್ ಮಾಡಾರೆಲ್ಲ ಕೈ ತೊಕಂದೆ ಅಲ್ಲಿ ಉಣ್ಣೋದು. ಏನ್ ಹಂಗೆ ಕೆಲಸ ಮಾಡಿದ ಕೈಗೆ ಬಂದು ಉಣ್ಣಲ್ಲ. ಹೋಗ್ ಹೋಗ್ಲಾ. ಹೊಲದಿಂದ ನಡ್ಕೊಂಡ್ ಬಂದಿದೀವಿ ಬಿಸ್ಲಾಗೆ. ಬ್ಯಾವ್ರು ಗಿವ್ರು ಅಲ್ಲಿ ಇಲ್ಲಿ ಮುಟ್ಟಿರ್ತೀವಿ ಹೊಲ್ದಾಗೆ. ಮೈಯಾಗೆಲ್ಲ ನೀರು ಇಳಿದಿರ್ತದ ಮಕ್ಕದ ಮೇಲೆ ಅಂತ ಹೇಳಿ ತೊಳಕ ಅಂತ ಹೇಳೋದು. ನಿನಗೇನು ಬೇರೆ ಹೇಳ್ತಲ್ಲ. ಹೋಗ್ ಹೋಗು. ಕೈಯೆಲ್ಲ ಗಲೀಜಾಗಿರ್ತವೆ, ತೊಳ್ಕೊಂಬರ್ ಹೋಗು. ಅಲ್ಲಿ ಇಲ್ಲಿ ಹೂ ಕಿತ್ತೆಲ್ಲ ವಾಸನೆ ಆಗಿರ್ತೈತಿ. ಕೈಯೆಲ್ಲ ಹೂ ವಾಸನೆ ಆಗಿರ್ತೈತಿ, ಅದ್ರಾಗೆ ಉಂಡಿ. ಹೋಗ್ ಹೋಗು, ನೀಟಾಗೆ ತೊಳ್ಕೊಂಬರೋ, ಕೈ ಕಾಲೆಲ್ಲ ಸೋಪ್ ಹಚ್ಚಿ ನೀಟಾಗಿ ತೊಕೊಂಬ. ಉಣ್ಣುವಂತೆ.
ಮತ್ತೆ ನೀನಾದ್ರೆ ಹಂಗೆ ಉಂಡಿಯನ, ನಾನ್ ಮಾತ್ರ ತೊಳ್ಕೊಂಬರ್ಬೇಕು, ನೀನ್ ಮಾತ್ರ ಹಂಗೆ ಉಂಡಿಯ?
ನಾನ್ ಎಲ್ಲಿ ಹಂಗೆ ಉಣ್ತೀನಿ ಅಂತ ಹೇಳಿದ್ನೋ? ನಾನು ಈಗ ಹೋಗಿ ತೊಕೊಂತೀನಿ, ತೊಕೊಂಡ್ ಹೋಗಿ ಉಣ್ಣದು.
ಹಂಗಾರ್ ಹೋಗ್ ಮತ್ತೆ, ನೀನು ತೊಕ್ಕಂಬ.
ಹ್ಞೂ, ನಾನ್ ಮಾಡಿದ್ಮೇಲೆ ಏನ ಇವ್ನು ಮಾಡೋದು.
ಹ್ಞೂ, ಮತ್ತೆ ದೊಡ್ಡರ್ ಏನ್ ಮಾಡ್ತಾರೆ ಅದನ್ನೇ ತಾನೇ ಮಕ್ಕಳು ಕಲಿಯೋದು. ನೀವು ಮಾಡಿ ತೋರಿಸಿದ್ರೆ ನಾವು ಮಾಡ್ತೀವಿ.
ಹ್ಞೂ ಕಣಪ್ಪ, ಕರೆಕ್ಟಾಗಿ ಹೇಳ್ದೆ ಬಿಡು. ಮತ್ತೆ ದೊಡ್ಡವ್ರು ನೋಡೇ ಮಕ್ಳು ಕಲಿಯೋದು. ಹ್ಞೂ, ನಾವು ಮಾಡದೇ ಇದ್ರೆ ಮತ್ತೆ ನೀವು ಮಾಡಿಗೆ.
ಹ್ಞೂ, ಮತ್ತೆ ಅದಕ್ಕೆ ಹೇಳಿದ್ದು, ನೀನ್ ಮೊದ್ಲು ಬಂದ್ಮೇಲೆ ನೀರ್ ಕುಡ್ದ್ಯಾ, ನೀನ್ ನೀರ್ ಕುಡ್ದ್ಮೇಲೆ ನಾನ್ ಕುಡಿಲಿಲ್ವೇ? ಹಂಗೆ ಮೊದ್ಲಿಗೆ ನೀನ್ ಹೋಗಿ ತೊಳ್ಕೊಂಬ, ಆಮೇಲೆ ನಾನು ತೊಳ್ಕೊಂಬರ್ತೀನಿ.
ಹ್ಞೂ, ಭಾರಿ ಚಾಲಾಕಿ ಆಗಿದೀಯ ನೀನು. ಇಂಥ ಮಾತಾಡೋದು ಹೇಳು, ಯೋಸ್ಬೇಕಾದ್ರೂ ಮಾತಾಡ್ತೀಯ.
ಹ್ಞೂ, ಮತ್ತೆ ಅಷ್ಟು ಜಾಣ ಆಗ್ಲಿದ್ರೆ ಹೆಂಗೆ? ಹಾ, ನಾನ್ ತುಂಬಾ ಬುದ್ಧಿವಂತ ಇಂಥದ್ರಲ್ಲೆಲ್ಲ. ನೀ ಮಾಡಿ ತೋರ್ಸಿದ್ರೆ ಮಾಡೋದು.
ಹ್ಞೂ, ಆತ್ ಬಿಡಪ್ಪ. ಹ್ಞೂ, ನಾನೇ ಮೊದ್ಲು ಹೋಗಿ ತೊಳ್ಕೊಂಬರ್ತೀನಿ, ಆಮೇಲೆ ನೀನೇ ತೊಳ್ಕೊಂಬಂತೆ.
ಹ್ಞೂ, ಹೋಗ್ ಮತ್ತೆ.
ಏ ಅಮ್ಮಯ್ಯ, ಈ ಹೂವಿನ ಬುಟ್ಟಿ ತಗಳೆ. ಹ್ಞೂ, ಉಂಡಾದ್ಮೇಲೆ ಕೊಟ್ಟುವಂತೆ. ಹ್ಞೂ, ತಗೊಂಡ್ ನಡಿ ಒಳಕ್ಕೆ. ಅಪ್ಪ ದೊಡ್ಡ ಮನುಷ್ಯ, ನಾನು ತೊಳ್ಕಂದ್ಮೇಲೆ ಬಂದ್ ತೊಳ್ಕ ಗಡಗಡ. ಹ್ಞೂ, ಉಣ್ಣಂತೆ.
ಹ್ಞೂ ಹ್ಞೂ. ನನಗೆ ಮೊದ್ಲು ಹೇಳ್ತಾರೆ ತೊಳ್ಕೊ ಹೋಗು ಅಂತ. ಇವರೇ ದೊಡ್ಡರಾಗಿ ಮೊದ್ಲು ಇವ್ರು ಮಾಡ್ಬೇಕು ಕೆಲ್ಸನ. ಹ್ಞೂ, ಸಣ್ಣ ಮಕ್ಳಿಗೆ ಹೇಳ್ತಾರೆ ಹೋಗ್ ತೊಳ್ಕೊಳ್ರಿ ಅಂತಂದು. ಹ್ಞೂ, ಇವ್ರು ಮಾತ್ರ ಹಂಗೆ ಕೂತ್ಕೊಂತಾರೆ, ನಾವ್ ಹೋಗ್ ತೊಳ್ಕೊಬೇಕಂತೆ. ಹೆಂಗಿತ್ತೆ ನೋಡಿ ಬಾಣ. ಹ್ಞೂ, ನನ್ನನ್ನ ದಡ್ಡ ಅನ್ಕೊಂಡ್ಬಿಟ್ಟಾರೆ, ದಡ್ಡ. ನೋಡಿದ್ರಲ್ಲ ಗೆಳೆಯರೇ, ತುಂಬಾ ದಡ್ಡರಾಗ್ಬೇಡ್ರಿ. ಹ್ಞೂ, ಅವ್ರು ಹೇಳಿದ ತಕ್ಷಣ ಕೇಳ್ಬೇಡ್ರಿ. ಮೊದ್ಲು ದೊಡ್ಡರು ಅವ್ರು ಮಾಡೋದನ್ನ ಮಾಡಿದಾರ ಇಲ್ಲ ಕೇಳ್ರಿ. ಹ್ಞೂ, ಅವ್ರು ಮಾಡಿ ತೋರ್ಸಿದ್ಮೇಲೆ ನೀವು ಮಾಡ್ರಿ. ನೋಡ್ರಿ, ಗೊತ್ತಾತಾ ನಾನೆಷ್ಟು ಬುದ್ಧಿವಂತ ಆಗಿದ್ದೀನಿ? ನಮ್ಮ ಅಜ್ಜಿ ಮೊದ್ಲು ತೊಳ್ಕನ ಬಿಟ್ಟು, ಹ್ಞೂ, ನೀನು ಹೋಗ್ಲಾ ತೊಳ್ಕಮ್ಮ ಅಂತ ಹೇಳ್ತತಿ. ಆ ಅಜ್ಜಿ ಮಾತ್ರ ತೊಳ್ಕೊಳ್ಳೋದಿಲ್ಲ. ನಾನು ಹೆಂಗೆ ಹೇಳ್ದೆ, ನೀನ್ ಮೊದ್ಲು ತೊಳ್ಕ, ಆಮೇಲೆ ನಾನು ತೊಳ್ಕೊಂತೀನಿ ಅಂತ ಹೇಳಿದೆ. ಹಿಂಗೆ ಬುದ್ಧಿವಂತರಾಗ್ಬೇಕು, ಇಲ್ಲ ಅಂದ್ರೆ ನಮ್ಮನ್ನ ದಡ್ರು ಮಾಡ್ಬಿಡ್ತಾರೆ. ನೋಡಿದ್ರಲ್ಲ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.